ಹಾಯ್, ನಮಸ್ತೆ ನಾನು ನಿಮ್ಮ Nandinilakshmipathi thank you so much ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಶೇರ್ ಮಾಡಿದ್ರೆ ಲೈಕ್ ಮಾಡಿದ್ರೆ ಕಮೆಂಟ್ ಮಾಡಿದ್ರೆ ಎಲ್ಲರಿಗೂ thank you so much ಅಂತ ಹೇಳ್ತಾ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸೊ ಇವತ್ತು ಬಂದುಬಿಟ್ಟು IPPB Recruitment two thousand twenty five ಕನ್ನಡದಲ್ಲಿ ಹೇಳಬೇಕಂದ್ರೆ ಅಂಚೆ ಬ್ಯಾಂಕ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಸೊ ಇದು ಬಂದ್ಬಿಟ್ಟು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ಸ್ ಖಾಲಿ ಇರುವ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಪ್ರಕಟಿಸಲಾಗಿದೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಯಾರೆಲ್ಲ ಗ್ರ್ಯಾಜುಯೇಷನ್ ಮಾಡ್ಕೊಂಡಿದ್ದೀರಾ ಕಂಪ್ಲೀಟ್ ಮಾಡಿದ್ದೀರಾ ಸೊ ಅಪ್ಲೈ ಮಾಡ್ಬೋದು ಇದಕ್ಕೆ ಸ್ಯಾಲ್ರಿ ಎಷ್ಟು ಗೊತ್ತಾ ತ್ರೀ ಲ್ಯಾಕ್ ಅಬೋವ್ ಇದೆ ಆ್ಯಂಡ್ ಅಪ್ ಟು ನಿಮಗೆ ಫೋರ್ ಲ್ಯಾಕ್ ತರ್ಟಿ ಸಿಕ್ಸ್ವರೆಗೂ ಸ್ಯಾಲ್ರಿ ಇದೆ ಪರ್ ಮಂತ್ ಸೊ ಅದನ್ನು ಹೇಳ್ಬಿಡ್ತೀನಿ ಅಭ್ಯರ್ಥಿಗಳು ನಿಗದಿಪಡಿಸಿರುವ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಬೇಕು ಸೊ ಲಾಸ್ಟ್ ಡೇಟ್ ನಾನು ಲಾಸ್ಟಲ್ಲಿ ಹೇಳ್ತೀನಿ ಹುದ್ದೆಗಳಿಗೆ ಅನುಸಾರವಾಗಿ ವಿದ್ಯಾರ್ಹತೆ ವಯೋಮಿತಿ ವೇತನ ಶ್ರೇಣಿ ಅರ್ಜಿ ಶುಲ್ಕ ಸೇರಿದಂತೆ ಮಾಹಿತಿಯನ್ನು ಕೆಳಕಂಡಂತೆ ಪ್ರಕಟಿಸಲಾಗಿದೆ ಸೊ ಇವಾಗ ನಿಮಗೆ ವಯೋಮಿತಿ ವಿದ್ಯಾರ್ಹತೆ ವೇತನ ಶ್ರೇಣಿ ಅರ್ಜಿಗೆ ಎಷ್ಟಾಗತ್ತೆ ಯಾವ್ಯಾವ ಅಪ್ಲೈ ಮಾಡ್ಬೋದು ಇದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಸೊ is ಕೇಳಿಸ್ಕೊಳ್ಳಿ ಇದು IPPB Recruitment two thousand twenty five ಅಂತ ಸಂಕ್ಷಿಪ್ತ ವಿವರ ಹೇಳ್ತೀನಿ ನಾನು ಓಕೆನಾ ಸೊ ನೇಮಕಾತಿಯ ಸಂಸ್ಥೆ ನೇಮಕಾತಿ ಸ್ಟಾ ಅಂದರೆ ಜಾಬ್ ನೇಮ್ ಬಂದ್ಬಿಟ್ಟು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಓಕೆನಾ ಅದಕ್ಕೆ ಕಾಲ್ಫರ್ ಮಾಡಿರೋದು ಉದ್ಯೋಗ ಸ್ಥಳ ಬಂದು ಆಲ್ ಇಂಡಿಯಾ ಸೊ ಎಲ್ಲಿ ಬೇಕಾದರೂ ಸಿ ಹಾಕ್ಬೋದು ನೀವು ಆಲ್ ಇಂಡಿಯಾದಲ್ಲಿ ಓಕೆನಾ ವೇತನ ಶ್ರೇಣಿ ಬಂದ್ಬಿಟ್ಟು ನೋಡಿ ನಾನು ಆವಾಗಲೇ ಹೇಳ್ತೆ three lakh sixteen thousand six twenty seven rupees and up to ನಿಮಗೆ four lakh thirty six two seventy one ರುಪೀಸ್ವರೆಗೂ ಇರುತ್ತೆ ಪ್ರತಿ ತಿಂಗಳು ಹುದ್ದೆಗಳ ವಿವರ ಇದನ್ನು ಕಾಲ್ಫರ್ ಅಂದರೆ ಇದು ಯಾವ ಪೋಸ್ಟಿಂಗ್ ಅಂದರೆ deputy general manager deputy general manager general manager ಹಾಗೂ chief H R officer chief complaint officer chief operating officer so ಇಷ್ಟಕ್ಕೂ ಇಷ್ಟು ಜನಕ್ಕೆ ಹುದ್ದೆಗೆ ಕಾಲ್ಫರ್ ಮಾಡಿದೆ ಅಂದರೆ ಈ ಪೋಸ್ಟ್ಗೆ ಕಾಲ್ಫರ್ ಮಾಡಿರೋದು ಶೈಕ್ಷಣಿಕ ಅರ್ಹತೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಧಿಸೂಚನೆಯ ಪ್ರಕಾರ ಕೆಳಗಿನ ವಿದ್ಯಾರ್ಹತೆ ಹೊಂದಿರಬೇಕು ಮತ್ತು ಅನುಭವವನ್ನು ಹೊಂದಿರಬೇಕು ಹೆಚ್ಚಿನ ಮಾಹಿತಿಗಾಗಿ ಅಧಿಸೂಚನೆಯನ್ನು ಓದಿರಿ ಓಕೆನಾ ಸೊ ಇದು ಬಂದ್ಬಿಟ್ಟು ಇದಕ್ಕೆ ಎಕ್ಸ್ಪೀರಿಯನ್ಸು ಬೇಕಂತೆ ಸೊ ಏನೇನು ಹುದ್ದೆ ನೇಮ್ ಅಂತ ಹೇಳ್ತೀನಿ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಬಂದ್ಬಿಟ್ಟು ಸಿ ಎ ಆಗಿರಬೇಕು ಚಾರ್ಟೆಡ್ ಅಕೌಂಟೆಂಟ್ ಓಕೆನಾ ಹಾಗೆ ಜನರಲ್ ಮ್ಯಾನೇಜರ್ ಪೋಸ್ಟಿಗೆ ಗ್ರ್ಯಾಜುಯೇಷನ್ ಆಗಿರಬೇಕು ಹಾಗೆ ಚೀಫ್ ಎಚ್ ಆರ್ ಆಫೀಸರ್ಗೆ ಗ್ರ್ಯಾಜುಯೇಷನ್ ಪ್ರಿಫರೆನ್ಸ್ ಬಂದು ನಿಮಗೆ M B A in H R ಓಕೆನಾ ಸೊ ಗ್ರ್ಯಾಜುಯೇಷನಲ್ಲಿ ನಿಮ್ಮದು M B A in H R ಆಗಿರಬೇಕು ಓಕೆನಾ ಚೀಫ್ ಕಂಪ್ಲೇಂಟ್ ಆಫೀಸರ್ಗೆ ಬಂದುಬಿಟ್ಟು C A C S M B A finance post graduate degree or equivalent is preferred ಅಂದರೆ ಅದಕ್ಕೆ ಸಮಾನವಾದದ್ದು ಡಿಗ್ರಿಗೆ ಸಮಾನವಾದದ್ದಾದ್ರೂ ಓಕೆ ಹಾಗೆ ಚೀಫ್ ಆಪರೇಟಿಂಗ್ ಆಫೀಸರ್ ಗ್ರ್ಯಾಜುಯೇಷನ್ ಆಗಿರಬೇಕು ಕಂಪಲ್ಸರಿ ಓಕೆನಾ ವೇತನ ಶ್ರೇಣಿ ಡೆಪ್ಯೂಟಿ ಜನರಲ್ ಮ್ಯಾನೇಜರಿಗೆ ಬಂದ್ಬಿಟ್ಟು ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ನಾನ್ನೂರ ಎಂಟು ಪ್ರತಿ ತಿಂಗಳು ಹಾಗೆ ಜನರಲ್ ಮ್ಯಾನೇಜರ್ ಇದರಲ್ಲಿ ನಿಮಗೆ ಒಂದು ಐದರಿಂದ ಆರು ಥರ ಡಿಫ್ರೆಂಟ್ ಪೋಸ್ಟು ಕಾಲ್ಫರ್ ಮಾಡಿರೋದು ಓಕೆನಾ ಸೊ ನೀವು ಯಾವುದಕ್ಕೆ ಅರ್ಹರಿದ್ದೀರಾ ಎಕ್ಸಾಂಪಲ್ ಇವಾಗ ಗ್ರ್ಯಾಜುಯೇಷನ್ ಡಿಗ್ರಿ ಹಾಗೆ ಡಿಪ್ಲೊಮೊ ಎಲ್ಲ ಥರನೂ ಕಾಲ್ಫರ್ ಮಾಡಿದ್ದಾರೆ ಓಕೆನಾ ಇಷ್ಟು ಡೆಪ್ಯೂಟಿ ಜನರಲ್ ಮ್ಯಾನೇಜರ್ಗೆ ಒಂದು ವಿದ್ಯಾರ್ಹತೆ ಹಾಗೆ ಜನರಲ್ ಮ್ಯಾನೇಜರ್ಗೆ ಡಿಫ್ರೆಂಟ್ ಇದೆ ಚೀಫ್ ಎಚ್ ಆರ್ ಆಫೀಸರ್ಗೆ ಡಿಫ್ರೆಂಟ್ ಇದೆ ಚೀಫ್ ಕಂಪ್ಲೇನ್ ಆಫೀಸರ್ಗೆ ಚೀಫ್ ಆಪರೇಟಿಂಗ್ ಆಫೀಸರ್ಗೆ ನಾನು ಏನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲೀನಾಗಿ ಓದಿ ಪಿನ್ ಟು ಪಿನ್ ಹಾಕಿರ್ತೀನಿ ನಾನು ಓಕೆನಾ ಕ್ಲೀನಾಗಿ ನೀವು ಅದನ್ನು ಏನು ಕೊಟ್ಟಿದ್ದಾರೆ ಅದನ್ನು ನೋಡಿ ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ಅಪ್ಲಿಕೇಶನ್ನು ಆನ್ಲೈನಲ್ಲಿ ಅಪ್ಲೈ ಮಾಡಿ ಓಕೆನಾ ಸೊ ಜನರಲ್ ಮ್ಯಾನೇಜರ್ಗೆ ಬಂದ್ಬಿಟ್ಟು ನಾಲ್ಕು ಲಕ್ಷದ ಮೂವತ್ತಾರು ಸಾವಿರ ಚೀಫ್ ಎಚ್ ಆರ್ ಆಫೀಸರ್ಗೆ ಬಂದ್ಬಿಟ್ಟು ನಾಲ್ಕು ಲಕ್ಷದ ಮೂವತ್ತಾರು ಸಾವಿರದ ಇನ್ನೂರ ಎಪ್ಪತ್ತೊಂದು ಚೀಫ್ ಕಂಪ್ಲೇನ್ ಆಫೀಸರ್ಗೆ ಬಂದ್ಬಿಟ್ಟು ಮೂರು ಲಕ್ಷದ ಹದಿನಾರು ಸಾವಿರದ ಆರುನೂರ ಇಪ್ಪತ್ತೇಳು ಚೀಫ್ ಆಪರೇಟಿಂಗ್ ಆಫೀಸರ್ಗೆ ಬಂದ್ಬಿಟ್ಟು ಮೂರು ಲಕ್ಷದ ಹದಿನಾರು ಸಾವಿರದ ಆರುನೂರ ಇಪ್ಪತ್ತೇಳು ಸೊ ನೆಕ್ಸ್ಟು ವಯೋಮಿತಿ ಡೆಪ್ಯೂಟಿ ಜನರಲ್ಗೆ ಮೂವತ್ತೈದರಿಂದ ಐವತ್ತೈದು ವರ್ಷದ ಒಳಗಡೆ ನೋಡಿ ಫಿಫ್ಟಿ ಫೈವ್ ಇಯರ್ಸ್ವರೆಗೂ ತಗೋತಾ ಇದ್ದಾರೆ ಜನರಲ್ ಮ್ಯಾನೇಜರ್ ಬಂದ್ಬಿಟ್ಟು ತರ್ಟಿ ಏಯ್ಟಿಂದ ಫಿಫ್ಟಿ ಫೈವ್ ಇಯರ್ಸ್ವರೆಗೂ ಇದೆ ಚೀಫ್ ಎಚ್ ಆರ್ ಆಫೀಸರ್ಗೆ ಮೂವತ್ತೆಂಟು ವರ್ಷದಿಂದ ಐವತ್ತೈದು ವರ್ಷ thirty eight to fifty five years chief complaint ಆಫೀಸರ್ಗೆ thirty eight to fifty five ಓಕೆನಾ ಹಾಗೆ ಚೀಫ್ ಆಪರೇಟಿಂಗ್ ಆಫೀಸರ್ಗೆ thirty eight to fifty five years ಓಕೆನಾ ಮೂವತ್ತೆಂಟು ವರ್ಷದಿಂದ ಐವತ್ತೆಂಟು ಮತ್ತು ಯಾರ್ಯಾರು ಅಪ್ಲೈ ಮಾಡ್ಬೋದು O B C S C S T P W B D P W B D ಹಾಗೂ ಪಿ ಡಬ್ಲ್ಯೂ ಬಿ ಡಿ ಅದು ಮತ್ತು P W B D S C S T P W B D ಅಂತ ನಾನು ಮೂರು ಸಲ ಯಾಕೆ ಹೇಳಿದೆ ಅಂದರೆ ಪಿ ಡಬ್ಲ್ಯೂ ಬಿ ಡಿನಲ್ಲಿ you are ಅಂತ ಇದೆ ಪಿ ಡಬ್ಲ್ಯೂ ಬಿ ಡಿನಲ್ಲಿ ಒ ಬಿ ಸಿ ಅಂತ ಇದೆ ಪಿ ಡಬ್ಲ್ಯೂ ಬಿ ಡಿನಲ್ಲಿ ಎಸ್ ಸಿ ಎಸ್ ಟಿ ಅಂತ ಇದೆ ಓಕೆನಾ ಸೊ ಇಷ್ಟು ಜನ ಇಷ್ಟು ಇವರು ಅಪ್ಲೈ ಮಾಡ್ಬೋದು ಹಾಗೆ ಅರ್ಜಿ ಶುಲ್ಕ ಬಂದುಬಿಟ್ಟು ನಿಮಗೆ S C S T P W B D ಅಂದರೆ ವಿಧವೆಯರಿಗೆ ನೂರೈವತ್ತು ರೂಪಾಯಿ ಇತರೆ ಅಭ್ಯರ್ಥಿಗಳಂದರೆ ಟು ಎ ಟು ಬಿ ಈ ಥರದ್ದವ್ರಿಗೆಲ್ಲ ಬಂದುಬಿಟ್ಟು ಸೆವೆನ್ ಫಿಫ್ಟಿ ರುಪೀಸು ಮತ್ತು ಇದನ್ನು ನೀವು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು ಯಾವುದೇ ಏನು ಎಲ್ಲೂ ಪೇ ಮಾಡೋ ಹಾಗಿಲ್ಲ ಓಕೆನಾ ಅರ್ಜಿ ಸಲ್ಲಿಕೆ ಆರಂಭ ಬಂದುಬಿಟ್ಟು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ತಿಂಗಳು ಎರಡನೇ ತಾರೀಕು ಓಪನ್ ಆಗಿರೋದು ಆನ್ಲೈನಲ್ಲಿ ಅಪ್ಲಿಕೇಶನ್ನು ಸೊ ನಿಮಗೆ ಇಪ್ಪತ್ತೆರಡನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳು ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಲಾಸ್ಟ್ ಡೇಟ್ ಬರುತ್ತೆ ಸೊ ಯಾರೆಲ್ಲ ಇದ್ದೀರಾ ಅಪ್ಲೈ ಮಾಡ್ಕೊಳ್ಳಿ ಹಾಗೆ ನಾನು ಅದ್ರದ್ದು ಅಪ್ಲಿಕೇಶನ್ನ ಆನ್ಲೈನಲ್ಲಿ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೀವು ಆನ್ಲೈನಲ್ಲಿ ಅದ್ರ ಅಪ್ಲೈ ಅಂತ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ಅಪ್ಲಿಕೇಶನ್ ಫಿಲ್ ಮಾಡ್ಬೋದು ಹಾಗೆ ಅದ್ರ ವೆಬ್ಸೈಟು ಕೂಡ ನಿಮ್ಗೆ ಫುಲ್ ಡೀಟೇಲ್ಸ್ ಬೇಕು ಅಂದರೆ I P P B O N L I N E dot com ಅಂತ ಓಕೆನಾ ಸೊ ಅದನ್ನು ಕೂಡ ವೆಬ್ಸೈಟಲ್ಲಿ ನಾನು ಪೂರ್ತಿ ಹಾಕಿರ್ತೀನಿ ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡಿ ಹಾಗೆ ಇದೊಂಥರ ತುಂಬ ಯೂಶ್ವಲಿ ನಿಮಗೆ ಮ್ಯಾನೇಜರ್ಸ್ಗೆಲ್ಲ ಬ್ಯಾಂಕಲ್ಲಿ ವರ್ಕ್ ಮಾಡೋ ಮ್ಯಾನೇಜರ್ಸ್ಗೆಲ್ಲ ನಾಲ್ಕರಿಂದ ಐದು ಲಕ್ಷ ಸಂಬಳ ಇದ್ದೇ ಇರುತ್ತೆ ಸೊ ಅದರಲ್ಲಿ ಏನೂ ಚೇಂಜಸ್ ಇಲ್ಲ ಸೊ ಯಾರ್ಯಾರು ನೀವು ಗ್ರ್ಯಾಜುಯೇಷನ್ ಮುಗಿಸಿದ್ದೀರಾ ಹಾಗೆ ಎಕ್ಸ್ಪೀರಿಯನ್ಸ್ ಇದೆ ಆಲ್ರೆಡಿ ಪ್ರೈವೇಟ್ ಕಂ ಬ್ಯಾಂಕ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಸೊ ಇದಕ್ಕೆ ಅಪ್ಲೈ ಮಾಡ್ಬೋದು ನೀವು ಹಾಗೆ ಸಿ ಎ ಆಗಿರೋರು ಮಾಡ್ಬೋದು C S M B A ಯಾರ್ಯಾರು ಮಾಡ್ಕೊಂಡಿದ್ದೀರಾ ಗ್ರ್ಯಾಜುಯೇಷನು ಇದು ಇವರೆಲ್ಲ ಅಪ್ಲೈ ಮಾಡ್ಬೋದು ಸೊ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಹಾಗೆ ಸೊ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ thank you ಅಂತ ಒಂದು ಆ, ಚೆನ್ನಾಗಿದೆ ವಿಡಿಯೋ ಅಂತ ಒಂದು ಮೆಸೇಜ್ ಹಾಕಿ ಓಕೆನಾ so thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಬಾಯ್ ಬಾಯ್.